ಹಾಯ್, ಹಲೋ, ನಮಸ್ಕಾರ. ಇದು RISHITH RAJ STUDIO. ನಾನು RISHITH RAJ. ಹಾಡಿನೊಂದಿಗೆ mugila mallige ಚಿತ್ರದ ಚಿತ್ರೀಕರಣ ಮುಕ್ತಾಯ. mugila mallige ಚಿತ್ರದಲ್ಲಿ ಲವ್ ಲೈಫ್ ಹಾಡು ಶನೀಶ್ವರನ ಮುಂದೆ ಶೂಟಿಂಗ್ಗೆ ಕುಂಬಳಕಾಯಿ. ರಾಜೀವ್ ಗಾಂಧಿ ಅವರು ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡುತ್ತಿರುವ mugila mallige ಚಿತ್ರಕ್ಕೆ ಬಂಗಾರಪೇಟೆಯ ಶ್ರೀ ಶಿವಶನೀಶ್ವರ ದೇವಸ್ಥಾನದಲ್ಲಿ ಕಪಿಲ್ ಅವರ ನೃತ್ಯ ಸಂಯೋಜನೆಯ ಲವ್ ಅನ್ನೋದು ಇಲ್ಲಿದ್ರೆ ಲೈಫ್ ತುಂಬಾ ಸಿಂಪಲ್ಲು ಎಂಬ ಹಾಡಿನ ಚಿತ್ರೀಕರಣದೊಂದಿಗೆ ಕುಂಬಳಕಾಯಿ ಒಡೆಯಲಾಯಿತು. ಸದ್ಯದಲ್ಲೇ ಚಿತ್ರದ ಡಬ್ಬಿಂಗ್ ಸೇರಿದಂತೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನು ಪ್ರಾರಂಭಿಸಲಾಗುವುದು ಎಂದು ನಿರ್ದೇಶಕ ರಾಜೀವ್ ಗಾಂಧಿ ತಿಳಿಸಿದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ರಾಜ್ಯಾದ್ಯಂತ ಬಿಡುಗಡೆ ಮಾಡಲು ಚಿತ್ರತಂಡ ಯೋಜನೆ ಹಾಕಿಕೊಂಡಿದೆ. ಹೊಸಕೋಟೆ ಸುತ್ತಮುತ್ತಲಿನ ಕಂಬಳಿಪುರ, ಕಾಟೇರಮ್ಮ, ಭಕ್ತರಹಳ್ಳಿ, ಗಟ್ಟಿಗನಗಬ್ಬೆ, ಕೊಳತೂರು, ಸತ್ಯವಾರದ ಸುತ್ತಮುತ್ತ ಚಿತ್ರೀಕರಣ ನಡೆಸಲಾಗಿದೆ. ಸ್ನೇಹಾಲಯಂ ಕ್ರಿಯೇಷನ್ಸ್ ಸಮರ್ಪಿಸಿ ಎಎನ್ಆರ್ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಎ ನಾಗರಾಜ್ ರೆಡ್ಡಿ ನಿರ್ಮಿಸುತ್ತಿರುವ mugila mallige ಚಿತ್ರದಲ್ಲಿ ಕಮರಟ್ಟು ಚೆಕ್ ಪೋಸ್ಟ್ ಖ್ಯಾತಿಯ ಸನತ್ ಮತ್ತು ಸಹನಾ ಚಂದ್ರಶೇಖರ್ ನಾಯಕ ನಾಯಕಿಯರಾಗಿ ನಟಿಸಿದ್ದಾರೆ. thriller manju, ಹಿರಿಯ ನಟಿ ಭವ್ಯ, ಬಾಹುಬಲಿ ಖ್ಯಾತಿಯ ಕಾಲಕೇಯ ಪ್ರಭಾಕರ್, ಕಿಲ್ಲರ್ ವೆಂಕಟೇಶ್, ಶಂಖನಾದ ಅಂಜನಪ್ಪ ಮುಂತಾದವರು ನಟಿಸಿದ್ದಾರೆ. ಅನಿರುದ್ಧ ಶಾಸ್ತ್ರಿ ಅವರ ಸಂಗೀತ, ಅಭಿನಂದನ್ ಶೆಟ್ಟಿ ಅವರ ಛಾಯಾಗ್ರಹಣ, thriller manju ಅವರ ಸಾಹಸ, ಮೋಹನ್ ಕುಮಾರ್ ಅವರ ಪ್ರಸಾದನ, ಪ್ರವೀಣ್ ಭದ್ರಾವತಿ, ವಿ ಮುರುಗನ್ ಅವರ ಸಹ ನಿರ್ದೇಶನ, ವಿನಯ್ ಜಿ ಆಲೂರ್ ಅವರ ಸಂಕಲನ mugila mallige ಚಿತ್ರಕ್ಕಿದೆ.